ಮಲೆನಾಡಿನಲ್ಲಿ ಆನೆಗಳ ಉಪಟಳ ಹೆಚ್ಚಾಗಿದೆ. ಇದೀಗ ಸಿರಿಗೆರೆ ಗ್ರಾಮದೊಳಗೆ ನುಗ್ಗಿ ಕಾಡಾನೆಗಳು ಆತಂಕವನ್ನ ಸೃಷ್ಟಿ ಮಾಡಿವೆ. 5 ಕಾಡಾನೆಗಳು ಗ್ರಾಮದೊಳಗೆ ಎಂಟ್ರಿ ಕೊಟ್ಟು ಭಾರೀ ಅನಾಹುತವನ್ನೇ ಸೃಷ್ಟಿ ಮಾಡಿದೆ. ಮನೆಗೋಡೆ, ಅಡಿಕೆ ಹಾಗೂ ತೆಂಗಿನ ಮರವನ್ನ ಉರುಳಿಸಿವೆ. ಅಡಿಕೆ ತೋಟದೊಳಗಿನ ಸಣ್ಣ ಕೊಟ್ಟಿಗೆ ಕೂಡ ನೆಲಸಮ ಮಾಡಿವೆ. 7 ಅಡಿಕೆ ಮರಗಳು, 3ರಿಂದ 4 ತೆಂಗಿನ ಮರಗಳನ್ನ ಬೀಳಿಸಿ ಕಾಡಾನೆಗಳು ತೆರಳಿವೆ. ಮತ್ತೆ ಕಾಡಾನೆಗಳು ಬರಬಹುದೆಂಬ ಆತಂಕದಲ್ಲಿ ಸಿರಿಗೆರೆ ಗ್ರಾಮಸ್ಥರು ಇದ್ದಾರೆ. ಕೂಡಲೇ ಆನೆಯನ್ನ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಒತ್ತಾಯಿಸಿದ್ದಾರೆ.
ಹೇಳಪ್ಪ, ಎಷ್ಟೊತ್ತಿಗೆ ಬಂದಿದ್ವು ಆನೆ?
ಅಣ್ಣ, 6 ಕಾಲಿಗೆ ಬಂದಿತ್ತು.
ಎಷ್ಟು ಗಿಡ ಹಾಳು ಮಾಡುತ್ತೆ?
ಗಿಡ ಒಳಗೆ.
ಎಷ್ಟು ಆನೆ ಇದ್ವು?
ಅಣ್ಣ, 5 ಆನೆ ಇದ್ವು.
5 ಆನೆನಾ?
ಹ್ಞೂ, 5 ಆನೆ.
ಮತ್ತೇನು ಹಾಳು ಮಾಡುತ್ತೆ?
ಅಣ್ಣ, ಕನಕಮ್ಮ 4 ಮುರಿದೋಗ್ಯಾವೆ.
ಹಾಂ.
ಕನಕಮ್ಮ 4 ಮುರಿದೋಗ್ಯಾವೆ, ಒಂದು ಮುರಿದೋಗಿದೆ.
ಹ್ಞೂ. ಯಜಮಾನ್ರೆ, ನಿಮ್ದೇನು ಹಾಳು ಮಾಡತ್ರಿ?
ಇಲ್ಲ ಸುಗ್ಗಿ.
ಇಲ್ಲ ಹೋಗೈತಾ?
ಹ್ಞೂ, ಇಲ್ಲ ಸುಗ್ಗಿ.
ತಡಿ, ಇವ್ರದ್ದು ಏನು ನೋಡ್ಕೊಂಡು ಇತ್ಲ ಬರೋಣ. ಹಾಂ, ಹೇಳ್ರಿ, ನಿಮ್ದು ಏನಾಗೈತೆ ರೀ? ಹಾಂ, ಇದೊಂದು ಅಡಿಕೆ ಗಿಡ, ಇದೊಂದು ಕಲ್.
ಮರ, ಇದು ತೆಂಗಿನ ಮರ.
ಓ, ಈ ತೆಂಗಿನ ಮರ ಇದು.
ಮನೆ ಬಿದ್ದೋಗೈತೆ.
ಓ, ಈ ಮನೆನೇ ಬೀಳ್ಸೋಗೈತೆ. ಬೀಳ್ಸಿ ಇಲ್ಲಾಸ್ ಹೋಗಿತ್ತಾ?
ಹಾಂ, ಎಲ್ಲ
ಎಲ್ಲಾಸಿ?
ಆ ಕಡೆ ಮೂಲೆಲ್ಲ.
ಓ, ಲದ್ದಿ ಹಾಕೈತಲ್ಲ ಇಲ್ಲೇ. ಹ್ಞೂ,
ಆ ಕಡೆಯಿಂದ ಹೊಡ್ಕೊಂಡು.
ಇಲ್ಲಾಸು ಆಗೈತೆ. ಬರ್ರಿ, ಇಲ್ಲೇ ಹೋಗೋಣ, ಕೇರಿ ಒಳಗೆ ಅಂತ ತೋರ್ಸೋಣ.
ಆ ಕಡೆ ಆ ಕಡೆ.
ಸರ್ಕಳಮ್ಮ.
ಮಲೆನಾಡಿನಲ್ಲಿ ಆನೆಗಳ ಉಪಟಳ ಹೆಚ್ಚಾಗಿದೆ. ಇದೀಗ ಸಿರಿಗೆರೆ ಗ್ರಾಮದೊಳಗೆ ನುಗ್ಗಿ ಕಾಡಾನೆಗಳು ಆತಂಕವನ್ನ ಸೃಷ್ಟಿ ಮಾಡಿವೆ. 5 ಕಾಡಾನೆಗಳು ಗ್ರಾಮದೊಳಗೆ ಎಂಟ್ರಿ ಕೊಟ್ಟು ಭಾರೀ ಅನಾಹುತವನ್ನೇ ಸೃಷ್ಟಿ ಮಾಡಿವೆ. ಮನೆಗೋಡೆ, ಅಡಿಕೆ ಹಾಗೂ ತೆಂಗಿನ ಮರವನ್ನ ಉರುಳಿಸಿವೆ. ಅಡಿಕೆ ತೋಟದೊಳಗಿನ ಸಣ್ಣ ಕೊಟ್ಟಿಗೆ ಕೂಡ ನೆಲಸಮ ಮಾಡಿವೆ. 7 ಅಡಿಕೆ ಮರಗಳು, ತೆಂಗಿನ ಮರಗಳನ್ನು ಬೀಳಿಸಿ ಕಾಡಾನೆಗಳು ತೆರಳಿವೆ. ಮತ್ತೆ ಕಾಡಾನೆಗಳು ಬರಬಹುದೆಂಬ ಆತಂಕದಲ್ಲಿ ಸಿರಿಗೆರೆಯ ಗ್ರಾಮಸ್ಥರು ಇದ್ದಾರೆ. ಕೂಡಲೇ ಆನೆಯನ್ನ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಒತ್ತಾಯಿಸಿದ್ದಾರೆ.
ಎಷ್ಟೊತ್ತಿಗೆ ಟೈಮ್ ಎಷ್ಟಾಗಿತ್ತು?
ನೋಡಿಲ್ಲ ಇದ್ಕೊಂಡು ಒಂದು 6:30 ಆಗಿತ್ತಣ್ಣ. ಇಲ್ಲೆಲ್ಲ ಗೋಡೆ ನಾವೇ ನನ್ನ ಮಗಳ ಮೇಲೆ ಹೋಗಿದ್ದು, ನನ್ನ ಮಗಳ ಮೇಲೆ ಹೋಗಿದ್ದು.
ಆ,
ನಾವು ಅವನ್ ನೋಡಿಲ್ಲ ಇದ್ಕೊಂಡು ಒಂದು 6:30 ಆಗಿತ್ತಣ್ಣ, 6:30 ಆಗಿತ್ತು.
ಎಷ್ಟೊತ್ತಿಗೆ ಟೈಮ್ ಎಷ್ಟಾಗಿತ್ತು? ಆ, 6:30ನಾ?
ಹಾಂ, ನಾವೇ ಇವತ್ತು ನಾವೇ.
ನೀ ಎದ್ದಿದ್ದ ಅಷ್ಟೊತ್ತಿಗೆ?
ಹ್ಞೂ, ನಾವಲ್ಲಿ ನಾವು 5:30ಗೆ ಎದ್ದೇಳೋದಣ್ಣ. 5:30 6 ಗಂಟೆ ಎದ್ದಿರ್ತೀವಿ.
ಇಲ್ಲಾಸ್ ಬಂದು ಇಲ್ಲಾಸಿ ತಿಪ್ಪೆಗಾಸು ಹೋದ್ವು.
ಹ್ಞೂ, ತಿಪ್ಪೆಗಾಸ್ ಹೋಗು.
ತಿಪ್ಪೆಗಾಸು ಹೋಗಿ ಅಲ್ಲಿ ಅವ್ರ ತೋಟಕ್ಕೆ ಹೋಗ್ಯದವಾ?
ಹಾಂ, ಹಿಂಗೆ ಬೈತಾವ್ರೆ, ಹಿಂಗೆ ಬೈತಾ.